Hi, welcome to Yoyo Kannada.
Garuda Express, an international courier service.
Telecom ಸುದ್ದಿಗಳೇ ಹಾಗೆ, ಯಾರೂ ಊಹಿಸದ ಹಾಗೆ ಇರುತ್ತವೆ. ಅಚ್ಚರಿಯ ಹೊಸ ಹೊಸ ಸುದ್ದಿಗಳು ಜನರನ್ನ ತಲುಪುತ್ತವೆ. ಯಾವುದೋ ಟೆಲಿಕಾಂ ಒಂದು ದಿನ ಉಚಿತ ಡೇಟಾ ನೀಡಿ ಗಮನ ಸೆಳೆಯುತ್ತದೆ. ಇವೆಲ್ಲವನ್ನ ಈಗ ಹೇಳ್ತಾ ಇರುವ ಉದ್ದೇಶ ಇಷ್ಟೇ. ಟೆಲಿಕಾಂ ಪ್ರಪಂಚದಲ್ಲಿ ಇಷ್ಟು ದಿನ ಹಾವು ಮುಂಗುಸಿಯ ತರ ಕಿತ್ತಾಡ್ತಾ ಇದ್ದ jio ಮತ್ತು Airtel ಈಗ ಗೆಳೆಯರಾಗಿ ಬದಲಾಗಿವೆ. ದೇಶದ ಯಾವೊಬ್ಬ ಪ್ರಜೆಯೂ ಊಹಿಸಲಾಗದ ಮತ್ತೊಂದು ಸಮ್ಮಿಲನ ಟೆಲಿಕಾಂನಲ್ಲಿ ನಡೆದಿದ್ದು, Airtel ಜಿಯೋವಿನ ಬೆಂಬಲಕ್ಕೆ ನಿಂತಿದೆ. ಈ ಮಹತ್ವದ ಬೆಳವಣಿಗೆಯಿಂದಾಗಿ ಇತರ ಟೆಲಿಕಾಂಗಳಿಗೆ ಈಗಾಗಲೇ ನಡುಕ ಉಂಟಾಗಿದೆ. jio ಶುರುವಾದಾಗ್ನಿಂದ ಹಿಡಿದು ಇಲ್ಲಿಯವರೆಗೆ ಕಾಲ್ ಡ್ರಾಪ್ ಸಮಸ್ಯೆ ಅನುಭವಿಸುತ್ತಲೇ ಇದೆ. ಟೆಲಿಕಾಂನ ಇತರ ಎಲ್ಲಾ ಕಂಪನಿಗಳೇ ಈ ಕಾಲ್ ಡ್ರಾಪ್ ಸಮಸ್ಯೆಗೆ ಕಾರಣ ಎನ್ನಲಾಗ್ತಾ ಇತ್ತು. ಆದ್ರೆ ಈಗ ಜಿಯೋಗೆ ಉತ್ತಮ ಸಂಪರ್ಕ ನೀಡಲು Airtel ಒಪ್ಪಿಗೆ ನೀಡಿದ್ದು, ಇನ್ನು jio ಕಾಲ್ ಡ್ರಾಪ್ ಸಮಸ್ಯೆ ಕಡಿಮೆಯಾಗಬಹುದಾಗಿದೆ. ಜಿಯೋವಿನ ಉತ್ತಮ ಸೇವೆಗೆ ಸಹಕಾರ ನೀಡಿ ಇಂಟರ್ ಕನೆಕ್ಟ್ ಚಾರ್ಜ್ ಅನ್ನ ಹೆಚ್ಚು ಪಡೆದು ಲಾಭ ಮಾಡಿಕೊಳ್ಳುವ ಯೋಚನೆಯಲ್ಲಿದೆ Airtel. ಒಂದು ಟೆಲಿಕಾಂ ಕಂಪನಿಯಿಂದ ಮತ್ತೊಂದು ಕಂಪನಿಗೆ ಗ್ರಾಹಕರು ಕರೆ ಮಾಡಿದರೆ ಗ್ರಾಹಕನ ಕಂಪನಿ ಇತರ ಕಂಪನಿಗೆ ಒಂದು ಕರೆಗೆ ಹದಿನಾಲ್ಕು ಪೈಸೆ ಹಣವನ್ನ ನೀಡಬೇಕು. ಇದನ್ನ ಇಂಟರ್ ಕನೆಕ್ಟ್ ಚಾರ್ಜ್ ಅಂತ ಕರೀತಾರೆ. ನಂಬರ್ ಒನ್ ಟೆಲಿಕಾಂ Airtel ಮತ್ತು jio ಒಂದಾದ್ರೆ ಬೇರೆ ಕಂಪನಿಗಳು ಸಹ jio ಹಿಂದೆಯೇ ಓಡಬೇಕಾಗತ್ತೆ. ಹೆಚ್ಚು ಗ್ರಾಹಕರನ್ನ ಹೊಂದಿರುವ Airtel ಇದರಿಂದ ಹೆಚ್ಚು ಲಾಭ ಮಾಡಿಕೊಂಡ್ರೆ ಇತ್ತ ಆದಾಯವೂ ಇಲ್ಲ ಮತ್ತು ಶಕ್ತಿಯೂ ಇಲ್ಲ ಎಂಬ ಪರಿಸ್ಥಿತಿ ಇತರ ಟೆಲಿಕಾಂಗಳಿಗೆ ಎದುರಾಗುತ್ತೆ. ಕಾಲ್ ಡ್ರಾಪ್ ಮತ್ತು ನೆಟ್ವರ್ಕ್ ಸಮಸ್ಯೆಯಿಂದ ಮುಕ್ತಿ ಪಡೆಯುವ ಜಿಯೋಗೆ ಭಾರಿ ಸಂಖ್ಯೆಯಲ್ಲಿ ಗ್ರಾಹಕರು ಒಳಬರುವ ನಿರೀಕ್ಷೆ ಹೆಚ್ಚಾಗ್ತಾ ಇದೆ. ಇದರಿಂದ ತನ್ನ ಮಾರುಕಟ್ಟೆಯನ್ನ ವಿಸ್ತರಿಸಿಕೊಳ್ಳೋದಕ್ಕೆ jio ಸಹಕಾರಿಯಾಗುತ್ತೆ. ಭಾರತದ ನಂಬರ್ ಒನ್ ಶ್ರೀಮಂತ ಅಂಬಾನಿ ಮುನ್ನಡೆಸುತ್ತಿರುವ ಜಿಯೋವನ್ನ ಕೊನೆಗಾಣಿಸಲು ಸಾಧ್ಯವೇ ಇಲ್ಲ ಎಂಬ ಪರಿಸ್ಥಿತಿ Airtel ಗೆ ಮನದಟ್ಟಾಗಿದೆ. ಇದರ ಜೊತೆಯಲ್ಲಿಯೇ ಟ್ರಾಯ್ ಕೂಡ ಇಂಟರ್ ಕನೆಕ್ಟ್ ಚಾರ್ಜ್ ತೆಗೆದುಹಾಕಲು ಯೋಚಿಸಿರುವುದು Airtel ನ ಈ ನಿರ್ಧಾರಕ್ಕೆ ಕಾರಣವಾಗಿದೆ. ಟ್ರಾಯ್ ನಿರ್ಧರಿಸಿದಂತೆ ಟೆಲಿಕಾಂನಲ್ಲಿರುವ ಇಂಟರ್ ಕನೆಕ್ಟ್ ದರವನ್ನ ಏನಾದರೂ ತೆಗೆದುಹಾಕಿದ್ರೆ ಜಿಯೋವನ್ನ ಯಾವ ಟೆಲಿಕಾಂ ಕೂಡ ಏನು ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ಇಂಟರ್ ಕನೆಕ್ಟ್ ದರ ತೆಗೆದ್ರೆ jio ಇನ್ನೂ ಕಡಿಮೆ ಬೆಲೆಗೆ ಸೇವೆಯನ್ನ ನೀಡುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.